ಇದೀಗ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ವಚನಾನಂದ ಮಹಾಸ್ವಾಮೀಜಿಯವರು ವೀರಶೈವ ಲಿಂಗಾಯತ ಪಂಚಮಸಾಲಿ ಗುರುಪೀಠ ಹರಿಹರ ಪೂಜ್ಯರಲ್ಲಿ ಈಗ ಆಶೀರ್ವದಿಸುತ್ತಾರೆ.
ಎಲ್ಲರೂ ಸ್ವಲ್ಪ ಎದ್ದು ನಿಂತುಕೊಳ್ಳಿ. ಎಲ್ಲ ಎದ್ದೇಳ್ರಿ, ಸ್ವಲ್ಪ ಕೈ ಕೈ ಹಿಡ್ಕೊಳ್ರಿ, ಹಿಂಗ ಹಿಂಗೆ ಸ್ಟ್ರೆಚ್ ಮಾಡಿ. ಸ್ವಲ್ಪ ಎಡಗಡೆ ಬಾಗ್ರಿ, ಸ್ವಲ್ಪ ಬಲಗಡೆ ಬಾಗಿ. ಈ ಟ್ಯೂಬ್ನಲ್ಲಿ ಹವಾ ತುಂಬುದಿದು. ಸ್ವಲ್ಪ ಕೈಗಳು ಓಪನ್ ಕ್ಲೋಸ್ ಮಾಡಿ ಹೀಗೆ. ಎಸ್ ಆದಾಗ ತಷ್ಟು ಜೋರಾಗಿ ಫಾಸ್ಟಾಗಿ ಮಾಡಿ. ಮುಖ ರಿಲ್ಯಾಕ್ಸ್ ಆಗಿರಲಿ. ಎಲ್ಲರೂ ಕೂತ್ಕೊಳ್ಳಿ ಒಂದು ನಿಮಿಷ. ಎಲ್ಲರೂ ಧ್ಯಾನ ಮಾಡೋಣ. ಯಾರಿಗಾಗಿ ಧ್ಯಾನ ಮಾಡೋಣ ಅಂತಂದ್ರೆ ದಿಂಡೂರಿಗಾಗಿ ಧ್ಯಾನ ಮಾಡೋಣ ನಾವು. ಎಲ್ಲ ನೇರವಾಗಿ ಕೂತ್ಕೊಳ್ಳಿ ಒಂದು ನಿಮಿಷ. ಯಾರು ನಿಂತ್ಕೊಳ್ಳೋಕೆ ಹೋಗ್ಬೇಡಿ, ನೀವೆಲ್ಲ ಕೂತ್ಕೊಂಡು ಬಿಡಿ, ಎಲ್ಲರೂ ಕೂತ್ಕೊಂಡು ಬಿಡಿ, ಯಾರು ನಿಂತ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಿಮ್ಮ ಬೆನ್ನುಹುರಿ ನೇರ ಮಾಡ್ಕೊಳ್ಳಿ, ಕೈಗಳನ್ನು ತೊಡೆ ಮೇಲೆ ಇಟ್ಟುಕೊಳ್ಳಿ. ಈ ಥರ ಮಾಡಿ ನೋಡೋಣ ಎಲ್ಲರೂ. ಕೈ ಯಾವತ್ತು ಮೇಲಿರಬೇಕು. ಕಣ್ಣುಗಳನ್ನು ಆ ಫ್ಯಾನ್ ಎಲ್ಲ ಸ್ವಲ್ಪ ಬಂದ್ ಮಾಡಿ, ಅದು ಎ ಸಿ ಎಲ್ಲ ಸ್ವಲ್ಪ ಬಂದ್ ಮಾಡಿಬಿಡಿ. ನಿಶಬ್ದ ಆಗಿರಬೇಕು. ಬಹಳ ಜನಕ್ಕೆ ಗೊತ್ತಿಲ್ಲ, ಈ ಎ ಸಿಗಳನ್ನು ಯಾವಾಗ ನಾವು ಉಪಯೋಗಿಸ್ತೀವಿ ಅಂತಂದರೆ ನಮ್ಮೊಳಗೆ ಎ ಸಿ ಕಡಿಮೆ ಆದಾಗ. ನಿಜವಾದ ಎ ಸಿ ಎಲ್ಲಿದೆ ಅಂತಂದ್ರೆ ನಮ್ಮ ಈ ಶ್ವಾಸದಲ್ಲ. ಪ್ರತಿ ಗಾಳಿ ಇದನ್ನು ಬಿಸಿ ಮಾಡ್ಕೊಳ್ಳೋದು, ತಣ್ಣಗೆ ಮಾಡ್ಕೊಳ್ಳೋದು ನಮ್ಮಲ್ಲೇ ಅದ. ಯಾವಾಗ ಮನುಷ್ಯ ಇದನ್ನು ಮರಿತಾನೋ ಅವಾಗ ಹೊರಗಿಂದ ಅವಲಂಬ ಆಗಿಬಿಟ್ಟಿವಿ ನಾವು. ಈ ಧ್ಯಾನವನ್ನು ಹೇಳ್ಕೊಡ್ತೀನಿ. ಎಲ್ಲ ನೇರ ಕೂತ್ಕೊಳ್ರಿ, ಕಣ್ಣುಗಳ ಮುಚ್ಕೊಳ್ರಿ. ಮನಸ್ಸಿನ ಎಲ್ಲ ಆಲೋಚನೆ ವಿಚಾರನ ಹೊರಗಡೆ ಹಾಕಿ. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಶ ಎಂಬ ಭಾವ ಇರಲಿ. ಇಡೀ ದೇಹವನ್ನು ಸಡಿಲ್ ಮಾಡಿಕೊಳ್ಳಿ. ಮುಖ ಮಂದಸ್ಮಿತವಾಗಿರಲಿ, ಭುಜಗಳು ಸಡಿಲಾಗಲಿ. ಮೂರು ಬಾರಿ ತಲೆಯಿಂದ ಕಾಲ್ಬೆರಳಿನವರೆಗೂ, ಕಾಲ್ಬೆರಳಿನ ತುದಿಯಿಂದ ತಲೆಯವರೆಗೂ ಮೂರು ಬಾರಿ ದೀರ್ಘವಾಗಿ ಶ್ವಾಸೋಚ್ಛ್ವಾಸವನ್ನು ಮಾಡಿ. ಕಾಲ್ಬೆರಳಿನ ತುದಿಯಿಂದ ನಿಮ್ಮೊಳಗೆ ಪ್ರಾಣವಾಯು ಪ್ರವೇಶವಾಗ್ತಾ ಇದೆ ಅಂತ ತಿಳ್ಕೊಳ್ಳಿ.
ತಲೆ ಕಡೆಗೇ ಬನ್ನಿ. ತಲೆಯಿಂದ ನಿಧಾನವಾಗಿ ಕಾಲ್ಬೆರಳ ತುದಿಯ ಮೂಲಕ ಉಸಿರನ್ನ ಹೊರಗೆ ಹಾಕಿ. ಉಸಿರು ತೆಗೆದುಕೊಳ್ಳುವಾಗಲೆಲ್ಲ ನನ್ನೊಳಗೆ ಜೀವನೋತ್ಸಾಹ ಬರ್ತಾ ಇದೆ ಅಂತ ಭಾವಿಸಿ, ಖುಷಿಯನ್ನ ಆಹ್ವಾನಿಸಿ, ಆನಂದವನ್ನು ಆಹ್ವಾನಿಸಿ, ಉತ್ಸಾಹವನ್ನು ಆಹ್ವಾನಿಸಿ. ಉಸಿರು ಹೊರ ಹೋಗುವಾಗ ನನ್ನಲ್ಲಿರುವಂಥ ಎಲ್ಲ ಚಿಂತೆಗಳು, ದುಃಖಗಳು, ನಿರುತ್ಸಾಹ ಹೊರಗಡೆ ಹೋಗ್ತಾ ಇದೆ ಅಂತ ಭಾವಿಸಿ. ಈಗ ನಿಧಾನವಾಗಿ ಮನಸ್ಸನ್ನ ನಿಮ್ಮ ಮೂಗಿನ ತುದಿ ಹತ್ತಿರ ತೆಗೆದುಕೊಂಡು ಬನ್ನಿ. ಒಳಬರುವ ಹೊರ ಹೋಗುವ ಉಚ್ಛ್ವಾಸ ನಿಶ್ವಾಸವನ್ನು ಗಮನಿಸಿ. ಉಸಿರು ಒಳಬರುವಾಗ ನಿಮ್ಮ ಮೂಗಿನ ಅಂಗಳಕ್ಕೆ, ಅಂದರೆ ನಾಸಿಕಾಗ್ರಗಳಿಗೆ ಅದು ಸ್ಪರ್ಶವಾಗ್ತದೆ. ಉಸಿರು ಹೊರ ಹೋಗುವಾಗ ಅದು ಕೂಡ ಸ್ಪರ್ಶವಾಗ್ತದೆ. ಉಸಿರು ಒಳ ಹೋಗುವಾಗ ತಂಪಾದ ಗಾಳಿ ಸ್ಪರ್ಶವಾಗ್ತದೆ. ಉಸಿರು ಹೊರ ಹೋಗುವಾಗ ಬಿಸಿಯಾದ ಗಾಳಿ ಹೊರಗಡೆ ಹೋಗ್ತದೆ. ಈ ಬಿಸಿ ಮತ್ತು ತಂಪಾದ ಗಾಳಿಯನ್ನು ಅನುಭವಿಸ್ತಾ ಹೋಗಿ. ಆಳವಾಗಿ ಉಸಿರು ತೆಗೆದುಕೊಳ್ಳಿ, ಆಳವಾಗಿ ಉಸಿರು ಬಿಡಿ. ನಿಧಾನವಾಗಿ ಮನಸ್ಸನ್ನ ಮೂಗಿನ ತುದಿಯಿಂದ ನಿಧಾನವಾಗಿ ಭ್ರೂ ಮಧ್ಯ ಹತ್ರ ತೆಗೆದುಕೊಂಡು ಬನ್ನಿ, ಎರಡು ಹುಬ್ಬುಗಳ ಮಧ್ಯದಲ್ಲಿ. ಆ ಭ್ರೂ ಮಧ್ಯದಿಂದ ಮೂಗಿನ ತುದಿಯ ಮೂಲಕ ಉಸಿರು ಹೊರಗೆ ಹೋಗಬೇಕು. ಮೂಗಿನ ತುದಿಯಿಂದ ಉಸಿರು ನಿಧಾನವಾಗಿ ನಿಮ್ಮ ಭ್ರೂ ಮಧ್ಯಕ್ಕೆ ಸ್ಪರ್ಶವಾಗಬೇಕು. ಈಗ ಉಸಿರನ್ನು ಬಿಡ್ತಾ ನಿಮ್ಗೆ ಇಷ್ಟವಾಗಿರುವ ಭಗವಂತನ ನಾಮಸ್ಮರಣೆಯನ್ನು ಮಾಡಿ. ತುಟಿ, ನಾಲಿಗೆ, ಗಂಟ್ಲು ಬೇಡ, ಕೇವಲ ಮನಸ್ಸಿನಲ್ಲಿ ನಿಮಗೆ ಇಷ್ಟ ದೇವರ, ಮನೆ ದೇವರ ನಾಮಸ್ಮರಣೆ ಮಾಡಿ. ಆ ಮನೆ ದೇವರ ಮೂರ್ತಿಯನ್ನು ನಿಮ್ಮ ಭ್ರೂಮಧ್ಯದಲ್ಲಿ ಸ್ಮರಣೆ ಮಾಡಿಕೊಂಡು ಕೈ ಮುಗಿದುಕೊಂಡು ನಿಧಾನವಾಗಿ ಕೈಗಳು ಮುಗಿದುಕೊಳ್ಳಿ. ನಾವು ಹೇಳಿದಾಗ ಎಲ್ಲರೂ ಮೂರು ಬಾರಿ ಓಂಕಾರ ಮಂತ್ರವನ್ನು ಹೇಳೋಣ. ನಮ್ಮೊಂದಿಗೆ ಹೇಳಿ, ಆಳ ಉಸಿರು ತೆಗೆದುಕೊಳ್ಳಿ. ಓ ಪುನಃ ಓ. ಮತ್ತೊಮ್ಮೆ ಓ.
ಎಲ್ಲರೂ ಸಂಕಲ್ಪ ಮಾಡ್ಕೊಳ್ಳೋಣ. ನಮ್ಮ ಬಸವರಾಜ್ ದಿಂಡೂರವರು ಜೀವೇದ್ ಶರದ ಶತಂ ಅಂತ ಉಪನಿಷತ್ ಹೇಳ್ತದೆ. ಅವರು ನೂರು ವರ್ಷಗಳ ಕಾಲ ನಮ್ಮೆಲ್ಲರನ್ನ ನಮ್ಮೊಳಗೆ ಜೀವನೋತ್ಸಾಹವನ್ನು ತುಂಬ್ತಾ ಇರಲಿ ಅಂಥೇಳಿ ಪ್ರಾರ್ಥನೆ ಮಾಡೋಣ. ಕೈಗಳು ಉಚ್ಕೊಳ್ಳಿ ಎಲ್ಲರೂ ಜೋರಾಗಿ, ಮುಕ್ಕೆಲ್ಲ ಒರೆಸ್ಕೊಳ್ಳಿ. ಹನ್ನೆರಡನೇ ಶತಮಾನದ ಬಸವಣ್ಣವರು ಬಂದ್ ಮಾಡಿ, ಸೆಕೆ ಆಗ್ತಾ ಇದೆಯಾ? ಹಾ ಹಾ ಹಾಕಿ. ಅದಕ್ಕೆ ಯೋಗ ಮಾಡ್ರಿ ಅಂತ ಹೇಳೋದು ಎಲ್ಲರಿಗೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಎಡದ ಅಂಗೈಯಲ್ಲಿ ಲಿಂಗವನ್ನಿಟ್ಟುಕೊಂಡು ಏನು ಪ್ರಾರ್ಥನೆ ಮಾಡ್ತಾ ಇದ್ರು ಅಂತಂದ್ರೆ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವು ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ಅದು ನಿನ್ನ ಧರ್ಮ, ಅದು ನಿನ್ನ ಧರ್ಮ ಅಂತಿದ್ರು. ಆದ್ರೆ ನಮ್ಮ ಬಸವರಾಜ ದಿಂಡೂರು ಏನಂತಾರಪ್ಪ ಅಂತಂದ್ರೆ, ನಿಮ್ಮನ್ನೆಲ್ಲ ನೋಡ್ಕೊಂಡು ಸಮಾಜವೇ ತಂದೆ, ಸಮಾಜವೇ ತಾಯಿ, ಸಮಾಜವೇ ಬಂಧು, ಸಮಾಜವೇ ಬಳಗ, ನೀವಲ್ಲದೆ ಮತ್ತಾರು ಇಲ್ಲವಯ್ಯ ಅನ್ನುವಂಥದ್ದು ಬಸವರಾಜ್ ದಿಂಡೂರವರದು. ಅವರ ಪ್ರತಿ ಕ್ಷಣದಲ್ಲಿ ಸಮಾಜದ ಏಳಿಗೆ ಕುರಿತೇ ಚಿಂತನೆ ಮಾಡ್ತಾ ಇರ್ತಾರೆ. ಈ ದೇಶದಲ್ಲಿ ಬಹಳಷ್ಟು ಜನ ಪ್ರಧಾನಮಂತ್ರಿಗಳಾಗಿ ಹೋದರು, ರಾಷ್ಟ್ರಪತಿಗಳಾಗಿ ಹೋದರು. ಎಲ್ಲ ಯಾವುದೇ ಒಬ್ಬ ವ್ಯಕ್ತಿ ರಾಜಕಾರಣಕ್ಕೆ ಬರಬೇಕು ಅಂತಂದ್ರೆ ಅವನ ಮೊದಲ ಆಸೆ ಏನಿರ್ತತೆ, ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆಗಬೇಕು ಅಂತ ಶುರು ಆಗ್ತದೆ. ಅದು ಹೆಂಗೆ ಹೋಗ್ತದಂತಂದ್ರೆ, ಮುಂದೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗ್ಬೇಕಂತಾನೆ, ಶಾಸಕರಾಗಬೇಕು ತೃಪ್ತಿ ಆಗೋದಿಲ್ಲ, ಸಚಿವರಾಗಬೇಕು ಅಂತ ತೃಪ್ತಿ ಆಗೋದಿಲ್ಲ, ಆಮೇಲೆ ಒಳ್ಳೆ ಪೋರ್ಟ್ಫೋಲಿಯೋ ಸಿಗಬೇಕು ಅಂತ ಬಯಸ್ತಾರೆ, ಆಮೇಲೆ ಮುಖ್ಯಮಂತ್ರಿ ಆಗ್ಬೇಕಂತಾರೆ, ಕೇಂದ್ರ ಸಚಿವರಾಗಬೇಕು ಅಂತಂತಾರೆ, ಅದರಲ್ಲಿ ಒಳ್ಳೆ ಪೋರ್ಟ್ಫೋಲಿಯೋ ಸಿಗಬೇಕು ಅಂತ ಬಯಸ್ತಾರೆ. ಕೊನೆಗೆ ಒಂದು ಸಲ ಪ್ರಧಾನಮಂತ್ರಿ ಆಗಿ ಇನ್ನೂ ಸಾಧ್ಯದ ರಾಷ್ಟ್ರಪತಿ ಆಗಬೇಕು ಅಂತ ಬಯಸ್ತಾರೆ, ಬಯಸ್ತಾರೆ ಇಲ್ಲ? ಆದ್ರೆ ಇಷ್ಟೆಲ್ಲ ಬಯಸಿದಂತಹ ಬಹಳಷ್ಟು ಜನ ಬಯಸಿ ಕೆಲವರು ರಾಷ್ಟ್ರಪತಿಗಳಾದರು, ಪ್ರಧಾನಮಂತ್ರಿಗಳಾದರು. ಹತ್ತೊಂಬತ್ತು ನಲವತ್ತೇಳರಿಂದ ಇಲ್ಲಿವರೆಗೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎಷ್ಟು ಜನ ಪ್ರಧಾನಮಂತ್ರಿಗಳಾಗಿ ಹೋದ್ರು ಈ ದೇಶದಲ್ಲಿ? ಈಗ ಎಷ್ಟನೇವರು ಇವರು? ಹದಿನಾಲ್ಕನೇವರು, ಹದಿನೈದನವರು? ಹಾ, ಹದಿನಾಲ್ಕಲ್ವಾ? ಇಷ್ಟೆಲ್ಲ ಜನ ಕೇಳ್ತೀನಿ, ಆರಂಭದಿಂದ ಇಲ್ಲಿವರೆಗೆ ಎಷ್ಟು ಜನ ಪ್ರಧಾನಮಂತ್ರಿಗಳಾದ್ರು, ಅವ್ರ ಹೆಸರು ಯಾರ ಒಬ್ರಿ ಅಂತ ಹೇಳ್ತಾರೆ ಹೇಳ್ರಿ. ಆರಂಭದಿಂದ ಜವಾಹರ್ಲಾಲ್ ನೆಹರು ಹಿಡ್ಕೊಂಡು ಇಲ್ಲಿವರೆಗೆ ಆದಂಥವ್ರು ಯಾರಾದ್ರೂ ಒಬ್ಬ ಹೆಸರು ಹೇಳ್ತೀರಾ? ಆ ಎಷ್ಟು ಜನ ಹೇಳ್ಬೋದು? ಬಹಳ ಜನಕ್ಕೆ ಗೊತ್ತಿಲ್ಲ. ಅಂದ್ರೆ ಜನ ಏನ್ ತಿಳ್ಕೊಂಡಾರೆ ಅಂತಂದ್ರೆ, ನಾನು ರಾಷ್ಟ್ರಪತಿ ಆದರೆ ಅಥವಾ ಈ ದೇಶದ ಉನ್ನತ ಹುದ್ದೆ ಆಗಿರುವಂತ ರಾಷ್ಟ್ರಪತಿ ಪ್ರಧಾನಮಂತ್ರಿ ಆದ್ರೆ ಜನ ನಮ್ಮ ನೆನಪಿಟ್ಟುಕೋತಾರ ಅಂತ ತಿಳ್ಕೊಂಡಾರೆ. ಜನ ಮರ್ತ ಬಿಡ್ತಾರೆ. ಬಹಳ ಜನ ಏನ್ ತಿಳ್ಕೊಂಡಾರೆ ಅಂತಂದ್ರೆ, ಬಹಳ ಹಣ ಮಾಡಿದ್ರೆ, ದುಡ್ಡು ಮಾಡಿದ್ರೆ ಜನ ನಮ್ಮ ನೆನಪಿಟ್ಟುಕೊಂತಾರೆ ಅಂತ ತಿಳ್ಕೊಂಡಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ, ಬೇಡ ಎರಡು ಸಾವಿರದ ಇಸ್ವಿಯಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರಿದ್ರು ಅಂತ ಯಾರಾದ್ರೂ ಗೊತ್ತದೆ? ಯಾರು ಗೊತ್ತಿರ್ಲಿಲ್ಲ. ಇವತ್ತು ಯಾರಾದ್ರೂ ಯಾರು ಗೊತ್ತದೇನು? ಐದು ವರ್ಷದಿಂದ ಯಾರಿದ್ರು ಗೊತ್ತಿದೇನು? ಇಲ್ಲ. ಅಂದ್ರೆ ನಾನು ಅತ್ಯಂತ ಅತಿ ಹೆಚ್ಚು ದುಡ್ಡು ದುಡ್ಡು ಮಾಡಿ ಜಗತ್ತಿನ ದೊಡ್ಡ ಶ್ರೀಮಂತ ಆದ್ರೆ ಜನ ನಮ್ಮ ನೆನಪಿಟ್ಟುಕೋತಾರ ಅಂತ ತಿಳ್ಕೊಂಡ್ರಿ, ಅದು ನೆನಪಿಟ್ಟುಕೊಂಡಿಲ್ಲ. ಹಂಗಾದ್ರೆ ಜನ ನೆನಪಿಟ್ಕೋಬೇಕಂದ್ರೆ ಏನ್ ಮಾಡಬೇಕು? ಆದ್ರೂ ಕೂಡ ಕೆಲವು ಪ್ರಧಾನಮಂತ್ರಿಗಳಾದ್ರು, ರಾಷ್ಟ್ರಪತಿಗಳಾದ್ರು, ಆ ಜನ ಅವ್ರು ನೆನಪಿಟ್ಟುಕೊಂಡಿದ್ದಾರೆ ಇವತ್ತಿಗೂ. ಇವತ್ತಿಗೂ ಅಬ್ದುಲ್ ಕಲಾಂ ಅಂದ್ಬಿಡ್ತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರೆ, ಅಟಲ್ ಬಿಹಾರಿ ವಾಜಪೇಯಿ ಅಂತಾರೆ, ಇಂದಿರಾ ಗಾಂಧಿ ಅಂತಾರೆ. ಯಾಕೆಂತಂದ್ರೆ ಅವ್ರ ಸ್ಥಾನದಲ್ಲಿ ಇದ್ಕೊಂಡು ಆ ಸ್ಥಾನಕ್ಕೆ ನ್ಯಾಯವನ್ನು ಕೊಟ್ಟರು. ಹಂಗ ನಮ್ಮ ಸಮಾಜದಲ್ಲಿ ಬಹಳಷ್ಟು ಜನ ಅಧ್ಯಕ್ಷರಾಗಿ ಹೋಗಿದ್ದಾರೆ. ಯಾರೇ ಕೇಳಿದ್ರೆ ನಿಮ್ಮ ಸಮಾಜ ಅಧ್ಯಕ್ಷರಪ್ಪ ಬಸವರಾಜ್ ದಿಂಡೂರು ಅಂತ ಇವತ್ತು ಅಂತಾರೆ. ಅಂದ್ರೆ ಅಷ್ಟು ಸಮಾಜದಲ್ಲಿ ಅವರು ಛಾಪನ್ನು ತುಂಬಿದ್ದಾರೆ. ಎಲ್ಲಿ ತನ ಪಂಚಮಸಾಲಿ ಸಂಘ ಇರ್ತದೆ ಅಲ್ಲಿ ತನ ಬಸವರಾಜ್ ದಿಂಡೂರು ಶಾಶ್ವತವಾಗಿರ್ತಾರೆ, ಬಾವಿ ಹೊಟ್ಟಪದ್ಯ ಶಾಶ್ವತವಾಗಿರ್ತಾರೆ, ನಮ್ಮ ಬಳ್ಳಾರಿ ನಾಗನಗೌಡರು ಶಾಶ್ವತವಾಗಿರ್ತಾರೆ, ಜಿ ಪಿ ಪಾಟೀಲ್ ಇರ್ತಾರೆ, ಬಿ ಎಂ ಹನುಮನಾಳ್ ಇರ್ತಾರೆ, ಇದ್ದೇ ಇರ್ತಾರೆ. ಅಂದ್ರೆ ಸ್ಥಾನ ಬಹಳ ಮುಖ್ಯ ಅಲ್ಲ, ಸ್ಥಾನದಲ್ಲಿ ಇದ್ಕೊಂಡು ನಾವು ಏನ್ ಮಾಡ್ತೀವಿ ಅದು ಬಹಳ ಮುಖ್ಯ. ಇವತ್ತು ನಮ್ಮ ಸೋಮಣ್ಣಗೌಡರು ಏಳನೇ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಪಂಚಮಸಾಲಿ ಅನ್ನುವಂತಹದ್ದು ಏನು ಸಂಘಟನೆ ಶುರುವಾಯಿತು, ಅದಕ್ಕೆ ಹೊಸ ದಿಕ್ಕನ್ನ ಆ ದಿಕ್ ದಿಕ್ಸೂಚಿಯಾಗಿ ನಿಂತವರು ನಮ್ಮ ಬಸವರಾಜ್ ದಿಂಡೂರವರು. ಇಂಥವ್ರು ಸಿಗುದು ಬಹಳ ಅಪರೂಪ. ಒಬ್ಬ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ನೀವು ಮುಂದೆ ಹೋದಾಗ ಟೀಕೆ ಟಿಪ್ಪಣಿಗಳು ಮಾಡೇ ಮಾಡ್ತಾರೆ. ಅದಕ್ಕೆ ಹೇಳ್ತಾರಲ್ಲ, ಹಣ್ಣಿದ್ದ ಗಿಡಕ್ಕ ಮಾವಿನ ಗಿಡಕ್ಕೆ ಕಲ್ಲು ಒಗಿತಾರೆ, ವಿನ ಹಣ್ಣಿಲ್ಲದ ಗಿಡಕ್ಕೆ ಯಾರೂ ಕಲ್ಲು ಒಗೆಯಂಗಿಲ್ಲ. ಜನ ನಿಮ್ಮ ಬಗ್ಗೆ ಏನಾದ್ರೂ ಮಾತಾಡಕತ್ತಿರ ಅಂದ್ರ ನೀವು ಹಣ್ಣಾಗಿದ್ರಿ ಅಂತ ತಿಳ್ಕೊಳ್ಳಿ, ನೀವು ಹಣ್ಣಾಗಿದೆ ಅಂತ ತಿಳ್ಕೋಬೇಕು.
ಹಿಂದೆ ಅಲ್ ಹಿಲ್ಲಜ್ ಮನ್ಸೂರು ಅಂತ ಒಬ್ಬ ವ್ಯಕ್ತಿ ಇದ್ದ, ಒಬ್ಬ ಸೂಫಿ ಸಂತ. ಅವನ ಗುರು ಜುನೈದ ಅಂತ. ಆ ಅಲ್ ಹಿಲ್ಲಜ್ ಮನ್ಸೂರು ಎಂಥ ಶ್ರೇಷ್ಠವಾಗಿರುವಂಥ ಶಿಷ್ಯ ಅಂತಂದ್ರೆ ಅವನ ಜ್ಞಾನೋದಯ ಆಯಿತು. ಅವನೇನು ಹೇಳಿಕ್ ಶುರು ಮಾಡಿದಂತಂದ್ರೆ ಅನಲ್ ಹಕ್ ಅನಲ್ ಹಕ್ ಅನಲ್ ಹಕ್ ಅಂತಂದ. ಅನಲ್ ಹಕ್ ಅಂತಂದ್ರೆ ನಾನೇ ದೇವರು. ಯಾವಾಗ ಇದು ಹೇಳಕ್ ಶುರು ಮಾಡಿದ, ಇಸ್ಲಾಂ ಧರ್ಮದಲ್ಲಿ ನಾನೇ ದೇವರು ಅಂತ ಹೇಳಕ್ ಸಾಧ್ಯ ಇಲ್ಲ. ನಾನೇನೇ ಇದ್ರೂ ದೇವರ ಸೇವಕ ಅಂತ ಅನ್ಬೇಕು, ನಾನೇ ದೇವರು ಅಂತ ಅನ್ನಕ್ ಶುರು ಮಾಡಿದಲ್ಲ, ಜನಗಳಿಗೆ ಭಯ ಶುರುವಾಯಿತು. ಕೊನೆಗೆ ಇದು ರಾಜನಿಗೆ ಗೊತ್ತಾಯಿತು, ಇವನು ಅನಲ್ ಹಕ್ ಅನಲ್ ಹಕ್ ಅಂತ ಹೇಳ್ತಾ ಇದ್ದಾನೆ, ನೀನ್ ಹೇಳ್ತಾ ಇರೋದು ತಪ್ಪು ಅಂತ ಹೇಳಿ. ಆದ್ರೆ ಅಲ್ ಹಿಲ್ಲಜ್ ಮನ್ಸೂರು ಯಾರ ಮಾತು ಕೇಳ್ತಾ ಇರ್ಲಿಲ್ಲವ. ಕೊನೆಗೆ ಅವನ ಗುರು ಹೇಳಿದ್ರು, ನೋಡು ನೀನಾದ್ರೂ ಶಿಷ್ಯ, ನಿನ್ನ ಶಿಷ್ಯವನು, ಅವನಿಗೆ ಬುದ್ಧಿ ಹೇಳು, ಅನಲ್ ಹಕ್ ಅಲ್ಲ ಅಂತ ಹೇಳಿ. ಜುನೈದು ಅವನ ಹತ್ರ ಹೋಗ್ತಾನೆ, ಶಿಷ್ಯನ ಹತ್ರ ಹೋಗಿ ನೀನು ಅನಲ್ ಹಕ್ ಅಂತ ಅನ್ಲಿಕ್ಕೆ ಹೋಗ್ಬೇಡ. ಅವಾಗ ಶಿಷ್ಯ ಹೇಳ್ತಾನೆ ಮನ್ಸೂರು, ನಾನೇನ್ ಮಾಡ್ಲಿ, ನಾನು ಅನಬಾರ್ದು, ಒಳಗಿಂದ ಧ್ವನಿ ಬರಾಕತ್ತಿದೆ ಅಂತ. ಅವಾಗ ಗುರು ಹೇಳ್ತಾನೆ, ಹೌದಪ್ಪ ನನಗೂ ಗೊತ್ತು, ನನಗೂ ಅನಲ್ ಹಕ್ ಅಂತ ನನಗೆ ಗೊತ್ತದ, ಅದು ಸಮಾಜದ ಒಪ್ಪಂಗಿಲ್ಲ, ಅದಕ್ಕೆ ಸಮಾಜಕ್ಕಾಗಿ ನೀನು ಅನಲ್ ಹಕ್ ಅನ್ಲಿಕ್ಕೆ ಹೋಗ್ಬೇಡ ಅಂತ. ಆದ್ರೂ ಗುರುವಿನ ಮಾತು ಕೇಳೋದಿಲ್ಲ. ಕೊನೆಗೆ ಆ ರಾಜ ಅವನಿಗೆ ಶಿಕ್ಷೆ ಕೊಡ್ತಾನೆ. ಏನು ಶಿಕ್ಷೆ ಅಂತಂದ್ರೆ, ಒಂದು ಬೀದಿಯಲ್ಲಿ ನಿಲ್ಲಿಸಬೇಕು, ಅವನ ಕಂಬಕ್ಕೆ ಕಟ್ಟಬೇಕು, ಹಗ್ಗದಿಂದ ಜನ ಬಂದು ಎಲ್ಲರೂ ಕಲ್ಲು ಹೊಡೆದು ಸಾಯಿಸಬೇಕು. ಅವನ ಬೀದಿ ನಿಲ್ಲಿಸ್ತಾರೆ, ಕಂಬ ಕಟ್ತಾರೆ, ಜನ ಪ್ರತಿಯೊಬ್ಬರು ಈ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬರು ಬಂದು ಅವನ ಕಲ್ಲು ಹೊಡಿಬೇಕು, ಅವನು ಸಾಯಿಸಬೇಕು ಅಂತ ಹೇಳಿ. ಅವನ ಗುರಿಗೂ ಗುರು ಕೂಡ ಬರಬೇಕು, ಅವನು ಬಂದು ಒಸಿಬೇಕು, ಅದು ಎಲ್ಲರಿಗೂ ಕಂಪಲ್ಸರಿ. ಕೊನೆಗೆ ಅವನು ಮನಸ್ಸರು ಕಂಬ ಕಟ್ಟಿರ್ತಾರೆ, ಜನ ಕಲ್ಲು ಒಗಿತಾ ಇರ್ತಾರೆ, ರಕ್ತ ಜಿಂಗಾಕತ್ತಿರ್ತದೆ, ಅವನ ಬಾಯಾಗ ಒಂದೇ ಶಬ್ದ ಬರ್ತಾ ಇರ್ತದೆ, ಅನಲ್ ಹಕ್ ಅನಲ್ ಹಕ್ ಅಂತೇಳಿ. ಅವಾಗ ಎಲ್ಲರೂ ಒಗ್ಯಾಕತ್ತಾರೆ, ನಾನು ಏನು ಒಗಿಬೇಕು ಅಂತ ಅವನ ಗುರುನೂ ಬರ್ತಾನೆ. ಇವ ಅನಲ್ ಹಕ್ ಅನ್ನುವಾಗಲೇ ರಕ್ತನ ಸಿಗ್ತಾ ಇರ್ತಲ್ಲ, ಮುಖದಲ್ಲಿ ಮಂದಸ್ಮಿತ ಬರ್ತದೆ. ಯಾರಿಗೆ? ಮನ್ಸೂರಿಗೆ. ನಗ್ತಾ ಇರ್ತಾನವ.
ಆವಾಗ ಕೊನೆಗೆ ಗುರು ಬಂದು ಅವನು ಒಂದು ಜನ ನಡುವೆ ನಿಂತ್ಕೊಂಡು ಒಗಿತಾನೆ. ಅವನು ಕಲ್ಲು ಒಗೆಯಂಗಿಲ್ಲ, ಒಂದು ಹೂ ಒಗಿತಾನೆ. ಆ ಹೂ ಹೋಗಿ ಅವನ ಹಣೆಗೆ ಬಿಡ್ತತಿ. ಇಷ್ಟೊತ್ತೆಲ್ಲ ನಕ್ಕೋತಿದ್ದಂಥ ಅನಲ್ಲ ಕನಲ್ಲ ಕನ್ನುವಂತಹ ಮನುಷ್ಯರು ಅಳ್ಲಿಕ್ಕೆ ಶುರು ಮಾಡ್ತಾನೆ. ಸಣ್ಣ ಮಗುವಿನಾಗ ಅಳ್ಲಿಕ್ಕೆ ಶುರು ಮಾಡ್ತಾನೆ. ಜನಗ ಆಶ್ಚರ್ಯ ಆಗುತ್ತೆ. ರಾಜನು ಬರ್ತಾನೆ, ರಾಜ ಕೇಳ್ತಾನೆ, ಅಲ್ಲ ಜನಗಳೆಲ್ಲ ಕಲ್ಲು ಉಗಿಯುವಾಗ ರಕ್ತ ಚಿಮ್ಮುವಾಗೆಲ್ಲ ನೀನು ಅನಲ್ಲ ಕನಲಕ್ಕಂತ ಮುಖದಲ್ಲಿ ನಕ್ಕೋತ ಹೇಳ್ತಾ ಇದ್ದೆ, ಯಾವಾಗ ಒಂದು ಹೂವದು ಸಣ್ಣ ಹೂವು ಹಣೆ ಬಡಿದ ತಕ್ಷಣ ಅದೇನು ಪೆಟ್ಟಾಗಲ್ಲ, ಆದ್ರೂ ನೀನು ಅಳ್ಳಾಕ್ ಶುರು ಮಾಡ್ದಲ್ಲ ಯಾಕಂತ ಕೇಳ್ತಾನವ ರಾಜ. ಅವಾಗ ಮನ್ಸೂರ್ ಒಂದು ಮಾತು ಹೇಳ್ತಾನೆ, ಇಲ್ಲಿವರೆಗೆ ಏನ ಕಲ್ಲು ಒಗೆದರಲ್ಲ ಅವರಿಗೆ ಅರಿವಿಲ್ಲ, ಅವರಿಗೆ ಅವರಿಗೆ ಇದರ ಜ್ಞಾನ ಇಲ್ಲ. ಅಜ್ಞಾನಿಗಳ ಕಲ್ಲಿನ ಏಟಿಗಿಂತ ನನ್ನ ಗುರು ಏನದಲ್ಲ ಅವ ಜ್ಞಾನಿ, ಜ್ಞಾನಿಯ ಹೂವಿನೇಟು ಬಹಳ ಸ್ಟ್ರಾಂಗ್ ಆಗಿರ್ತದೆ ಅಂತ ಹೇಳ್ತಾನ ನಾವು. ಅಜ್ಞಾನಿಗಳ ಕಲ್ಲಿನ ಏಟಿಗಿಂತ ಜ್ಞಾನಿಗಳ ಹೂವಿನೇಟು ಬಹಳ ಸ್ಟ್ರಾಂಗ್ ಆಗಿರ್ತದೆ ಅಂತ ಹೇಳ್ತಾನೆ. ಹಾಗಾಗಿ ಸಮಾಜದಲ್ಲಿ ನೀವೇನಾದ್ರೂ ಒಂದು ಬದಲಾವಣೆಯನ್ನ ಮಾಡಬೇಕಾದ್ರೆ ಜನ ಅಷ್ಟು ಬೇಗ ನಿಮ್ಮನ್ನು ಒಪ್ಪೋದಿಲ್ಲ, ಅಷ್ಟು ಬೇಗ ನಿಮ್ಮನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಇವತ್ತು ಇಪ್ಪತ್ತು ಮೂವತ್ತು ವರ್ಷಗಳಿದ್ದಂತಹ ಸಮಾಜದ ಸ್ಥಿತಿ ಅವತ್ತು ಯಾರು ಒಪ್ತಾ ಇರಲಿಲ್ಲ. ಇವತ್ತು ಅವತ್ತು ನೀವು ದಿಂಡೂರು ಏನು ಮನೆ ಹೋಗಿ ಹೋಗಿ ಬನ್ನಿ ನಾವು ಸಮಾಜವನ್ನು ಕಟ್ಟೋಣ, ಈ ಸಮಾಜವನ್ನು ಸಂಘಟನೆ ಮಾಡಬೇಕು ಅಂತ ಬಂದಾಗ ಯಾರೂ ಬರಲಿಲ್ಲ. ಅವಾಗ ಯಾರಿದ್ರೆ? ಅವಾಗ ಕೆಲವೇ ಕೆಲವು ಜನ ಇದ್ರು. ನಮ್ಮ ನಂದಿಹಳ್ಳಿ ಹಾಲಪ್ಪನಂತವ್ರು ಬಂದರು, ಹಾ ಶಿವರಾಮೇಗೌಡರಂತರು ಬಂದರು, ಕಡಿ ಸಂಗನಂತರು ಬಂದರು, ಕೆಲವೇ ಕೆಲವು ಜನ ಉಮಾಪತಿ ಅಂತವ್ರು ಬಂದರು, ಕೆಲವೇ ಕೆಲವು ಜನ ಬಂದರು, ನಿರಾಣಿ ಅಂತವ್ರು ಬಂದರು, ಹಿಂಗೆ ಸ್ಲೋಲಿ ಒಬ್ಬೊಬ್ಬರು ಬಂದರು. ಅದು ಏನಾಯ್ತು? ಅದು ಸ್ಲೋಲಿ ಪ್ರವಾಹ ಶುರುವಾಯಿತು. ಇವತ್ತೆಲ್ಲರೂ ಬಂದಾರೆ. ಯಾಕೆಂತೇಳಿ ಇದೊಂದು ದೊಡ್ಡ ಪ್ರವಾಹ ಆಗಿ ನಿಂತಿದೆ. ಅದಕ್ಕೆ ಮೂಲ ಕಾರಣವೇ ಫೌಂಡರ್ಸ್ ಅಂತಂದ್ರೆ ನಮ್ಮ ಬಸವರಾಜ ದಿಂಡೂರ್ ಅವರು ಒಬ್ಬರು. ಅಂಥವರ ಜೀವನೋತ್ಸಾಹ ಅನ್ನುವಂಥ ಒಂದು ಗ್ರಂಥದ ಮೂಲಕ ಅವರನ್ನ ಗೌರವಿಸುವಂತಹ ಕ್ಷಣ ಇದೆಯಲ್ಲ, ಇದು ಅತ್ಯಂತ ಶ್ರೇಷ್ಠವಾಗಿರುವಂಥ ಕ್ಷಣ ಅಂತ ನಾವು ಭಾವಿಸ್ತೀವಿ. ಅವರ ಬದುಕಿನ ತುಂಬೆಲ್ಲ ಸಮಾಜದ ಏಳಿಗಾಗಿಯೇ ಚಿಂತನೆ ಮಾಡ್ತಾ ಇರುವವರು. ಆ ನಿಟ್ಟಿನಲ್ಲಿ ಇವತ್ತು ಕೊಪ್ಪಳದವರು, ವಿಶೇಷವಾಗಿ ಕೊಪ್ಪಳದ ಸಮುದಾಯ ನೋಡ್ರಿ, ಅವರು ಬಸವರಾಜ್ ದಿಂಡೂರು ಮನಸ್ಸು ಮಾಡಿದ್ರೆ ಈ ಕಾರ್ಯಕ್ರಮ Bengaluru ಲ್ಲಿ ಮಾಡ್ಬೋದಾಗಿತ್ತು. ಉತ್ತರ ಕರ್ನಾಟಕ ಸಂಘನ ಅವ್ರ ಜೊತೆಗಿದೆ. ರಾಜ್ಯದ ಬೇರೆ ಜಿಲ್ಲೆ ದಾವಣಗೆರೆಯಲ್ಲಿ ಮಾಡ್ಬೋದಾಗಿತ್ತು. ಅವ್ರು ಆಯ್ಕೆ ಮಾಡಿದ್ದು ಯಾವುದಪ್ಪ ಅಂದ್ರೆ ಪಂಚಮಸಾಲಿಯ ನಿಜವಾದ ಶಕ್ತಿ ಭಕ್ತಿಯುಕ್ತ ಕೇಂದ್ರ ಅದು ಕೊಪ್ಪಳ.
ಅದಕ್ಕೆ ಕೊಪ್ಪಳದಲ್ಲೇ ನಾವು ಮಾಡಬೇಕು ಅಂತೇಳಿ ಎಲ್ಲ ಸಮಾಜದ ಕೊಪ್ಪಳ ಸಮುದಾಯದ ಎಲ್ಲ ಹಿರಿಯರು ಸೇರಿಕೊಂಡು ಈ ಕಾರ್ಯಕ್ರಮವನ್ನ ನ ಭೂತೋ ನ ಭವಿಷ್ಯ ರೂಪದಲ್ಲಿ ಮಾಡಿರುವುದು ನಮ್ಗೆ ಅತ್ಯಂತ ಸಂತೋಷವನ್ನ, ಉತ್ಸಾಹವನ್ನ ತುಂಬಿದೆ. ಹಾಗಾಗಿ ಇಡೀ ಬದುಕಿನ ತುಂಬೆಲ್ಲ ಅವರು ಇವತ್ತು ನಮ್ಮ ಸ್ವಾಮೀಜಿಯವರು ಹೇಳಿದರು, ಭಾಳ ಚಂದ ಹೇಳಿದ್ರು ಅವರು ಟೂಬು ಟೈರ್ ಬಗ್ಗೆ. ಹಾ, ಈಗ ದಿಂಡೂರಿಗೆ ಅವರೇ ಯೂಟ್ಯೂಬ್ ಆಗಿಬಿಟ್ರು ಅವರು. ಆ ನಿಟ್ಟಿನಲ್ಲಿ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದು ಶಿವನ್ಗೆ ಅಂತ ಹೇಳ್ತಾರೆ. ಎಷ್ಟೊಂದು ಅವರು ಹೊರಗಡೆ ಬಂದು ಸಂಘಟನೆ ಮಾಡಿ ಸಮಾಜಕ್ಕೆ ಟೈಮ್ ಕೊಡಬೇಕಾದಾಗ ಅವರ ಪತ್ನಿಯ ಪಾತ್ರ ಬಹಳ ದೊಡ್ಡದದು. ನಮಗೆ ದಿಂಡೂರು ಕಾಣ್ತಾನೆ, ಆದರೆ ದಿಂಡೂರು ಹಿಂದಿರುವಂತಹ ವ್ಯಕ್ತಿಗಳು ನಮಗೆ ಕಾಣೋದಿಲ್ಲ. ದಿಂಡೂರು ಹಾರಾದ್ರೆ ಹಾರಿನೊಳಗಿನ ದಾರಾಗಿರುವಂಥವರು ಅವರ ಧರ್ಮ ಪತ್ನಿ. ಅವರಿಗೆ ತಾವು ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದಿಸಿ. ಇದು ಒಂದು ಪ್ರೇರಣೆ, ಸಮಾಜ ಸಂಘಟನೆಗೆ ಬರುವವರಿಗೆ ಬಸವರಾಜ ದಿಂಡೂರು ಒಂದು ಪ್ರೇರಣೆ. ಈ ರೀತಿ ಸಂಘಟನೆ ಮಾಡಿದರೆ ಸಮಾಜ ನಮಗೆ ಗೌರವಿಸ್ತದೆ ಅನ್ನೋದಕ್ಕೆ ಅವರೊಂದು ಪ್ರೇರಕ ಶಕ್ತಿ. ಅವರೇನಿಲ್ಲ, ಅವರ ಮಾತೇ ಒಂದು ಶಕ್ತಿ, ಅವರ ಮಾತೇ ಮಂತ್ರ. ಅವರು ಇವತ್ತೇನು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಮೊದಲು ಏನೇನು ಹೇಳ್ಕೊಂಡು ಸಮಾಜವನ್ನು ಸಂಘಟನೆ ಮಾಡಿದ್ರಲ್ಲ, ಒಂದು ಮಠ ಅಂದ್ರೆ ಹೇಗಿರಬೇಕು, ಒಂದು ಪೀಠ ಅಂದ್ರೆ ಹೇಗಿರಬೇಕು ಅಂತೇನು ಕಲ್ಪನೆ ಕೊಟ್ಟಿದ್ರಲ್ಲ, ಆ ಪೀಠ ಅವರಂದಂತಹ ಪರಿಕಲ್ಪನೆ ಪೀಠ ಇವತ್ತು ಹರಿಹರದಲ್ಲಿ ಆಗಿದೆ ಅನ್ನೋದಕ್ಕೆ ನಮಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ನಾಡಿನ ಎಲ್ಲ ಭಾಗದಿಂದ ಬಂದಿದ್ದೀರಿ. ನೀವು ಕೇವಲ ಕೊಪ್ಪಳ ಜಿಲ್ಲೆ ಅಂತಲ್ಲ, ದಾವಣಗೆರೆಯಿಂದ ಬಂದಿದ್ದೀರಿ, ಧಾರವಾಡದಿಂದ ಬಂದಿರಿ, ಗುಲ್ಬರ್ಗದಿಂದ ಬಂದಿರಿ, ರಾಜ್ಯದ ಎಲ್ಲ ಭಾಗಗಳಿಂದ ತಾವೆಲ್ಲ ಬಂದು ಅವರನ್ನ ಅಭಿನಂದಿಸ್ತಾ ಇದ್ರಿ. ಅದಕ್ಕೆ ನಾವು ಆರಂಭದಲ್ಲಿ ಹೇಳಿದ್ವಿ, ಕೊಪ್ಪಳ ಸ್ವಾಮಿಗಳು, ದಿಂಗಾಲೇಶ್ವರ ಸ್ವಾಮಿಗಳು ನಾವೆಲ್ಲ ಮಾತಾಡಿದ ಮೇಲೆ ಏನಾಗುತ್ತಂದ್ರೆ, ಎಷ್ಟೋ ಸಂದರ್ಭದಲ್ಲಿ ಕಾರ್ಯಕ್ರಮ ಆರ್ಗನೈಸ್ ಮಾಡಿರ್ತಾರೆ, ಯಾವಾಗ ಹಾರು ಶಾಲ ಬಂದ್ಬಿಡ್ತಾವಲ್ಲ ವೇದಿಕೆ ಹೋಯ್ತಂತ ತಿಳ್ಕೊಬೇಕು ನೀವು. ಅದಕ್ಕೆ ಈ ವೇದಿಕೆ ಮೇಲಿರುವಂಥ ಎಲ್ಲ ವ್ಯಕ್ತಿಗಳ ಗಣ್ಯರು ಮಾತಾಡಿದ ಮೇಲೆ ನೀವೆಲ್ಲರೂ ಬಸವರಾಜ ದಿಂಡೂರಿಗೆ ಎಲ್ಲರೂ ಗೌರವ ಸಲ್ಲಿಸಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿದಂಥ ಕೊಪ್ಪಳ ಜಿಲ್ಲಾ ಘಟಕಕ್ಕೆ ನೇರವಾಗಿ ಪರೋಕ್ಷವಾಗಿ ಈ ಸಹಾಯ ಮಾಡಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಮತ್ತೊಮ್ಮೆ ಸರ್ವರಿಗೂ ಶರಣು ಶರಣಾರ್ಥಿ.